ಅಪ್ಪ ಯಾ ನಮ್ಮನೆ ಹಾಯಿಸ್ಕೊಂಡು ಹೋದನ್ರಿ. ರಗಡು ಒದ್ರಾಡಿದೆ. ಆ ನನ್ನ ಮಗ ಏನು ನಿಂದಿರ್ಲಿಲ್ಲ ನೋಡಿ, ಅವನು ಅವನು ನನಗ ಆಸೆ ಬದುಕನ ಓಡಿ ಹೋಗ್ತಾನ. ಅದ್ರಾಗ ಅದ್ರಾಗ ಯಪ್ಪ ಕಾಲು ಹಿಂಗಾತು, ಮುಂದೆ ಹಂಗೆ ನಾನು ಹಣೆ ಬರ ಅಂತೀನ. ಅದ್ರಾಗ ನಮ್ಮನ್ನು ನೋಡೋರ ಮೊದಲ ಯಾರು ಇಲ್ಲ. ಅದು ಮಗಳೈತೆ ಉರ್ದು ಬೀಜ, ಸ್ವಲ್ಪ ಏನಾರ ಆಗ್ಯದ ಅಂದ್ರೆ ಬಂದು ಕರುಣೆಯಿಂದ ನೋಡಿ ಯಾಕೆಪ್ಪ ಹಿಂಗ್ ಯಾಕೆ ಆಗ್ಯದ ಅಂತ ಕೇಳೋರಿಲ್ಲ. ಸಿಡುಕ್ ಪಡಕ್ ಮಾಡಿ ಗಂಡನ್ ಬಿಟ್ಟು ಇಲ್ಲೇ ತವ್ರ ಮನ್ಯಾಗ ಉಳ್ದಾಳ. ನನ್ನ ಮನ್ಯಾಗ ನನ್ನಾರ ಜರ ಉಪಜೀವನ ಏನಾರ ಚಂದ ನೋಡ್ಕೊಂತಾಳೇನಂದ್ರ ನನಗೂ ಸಿಡುಕ ಮಾಡ್ತಾಳ. ಅವನು ಹುಟ್ಟಿದ್ದ ಸಿಡುಕನ್ಯಾಗ ಹುಟ್ಟ್ಯದಾನಂತಿನ್ನ ಪಡ್ಕೊಂಡಿವ್ರು ಅವಾಗ. ನೀನ್ ಅವನು ಮಳಿ ಬರಾಗ ಹೋಗ್ಬೇಡ ಹೋಗ್ಬೇಡ ಅಂದ್ರೆ ಎಲ್ಲಿ ಕೇಳ್ತಾಳ? ಹೋಗಿ ಗಿಡದ ಬುಡಕ ನಿಂತಾಳ. ಮಳಿ ಬರಾಗ ಸ್ವಲ್ಪ ಸಿಡ್ಲು ಶಾಖ ಬಡ್ದದ ಏನ, ಅವಾಗ ಇದು ಬಿದ್ದದ, ಇದು ಸಿಡುಕ ಅದು ಸಿಡುಕ. ಯಾವ
ಏ ಯಪ್ಪ, ಎದಕ್ ಹೋದಿರ್ತಿ? ಸುಮ್ ಕಾಲ್ ಮುರ್ಕೊಂಡಿದಿ, ಸುಮ್ ಬೀಳದ್ ಬಿಟ್ಟೆ.
ಏನ ನಿನ್ನ ಅವನು ನನಗೆ ಏನ್ ತ್ರಾಸ ಆಗ್ಯದ, ನೀ ಏನು ಒಳಗ ಆರಾಮದಿಯಲ್ಲ, ಬಾ ಒಂದಿವ್ಸ ನೀರಾರು ತಗೊಂಬ ಕುಡಿಯಾಕ.
ನೋಡ, ನೀ ಹಿಂಗೆ ಕಿರಿಕಿರಿ ಮಾಡಿದ್ರ ನಾ ಬಿಟ್ಟು ಹೋಗ್ಬಿಡ್ತೀನಿ ನೋಡ.
ಬಿಡ್ತಿದಿ? ನೀ ಎಂದೂ ಹೋಗಂಗಿಲ್ಲ ನಾನು ಬಿಟ್ಟು. ನಾ ಏನ್ ಹೇಳಕತ್ತೀನಿ, ಒಂದ್ ಎರಡನಿ ನಿಮ್ ಬಾಯಾಗ ನೀರ್ ಹಾಕು ಬಾ.
ಆ ನೀರ್ ಹಾಕ್ಬೇಕಾ? ನೀರ್ ಹಾಕಾಕೇನ್ ಸಾಯತೇನ?
ಸಾಯುದಲ್ಲ ನಿನ್ನ ಅವನು ಬಾಯಾರಿಕೆ ಆಗ್ಯದ ಅಂತ ಕೇಳಾಕತ್ತೀನಿ. ಯಾ ನಮನಿ ಮಾತಾಡ್ತೇವ ಯವ್ವ, ನಿಮ್ಮ ಅಪ್ಪ ಇಟ್ಟು ತ್ರಾಸನ್ಯಾಗ ನೋಡಲ್ಲಿ ಹೆಂಗ್ ಜೋತ್ ಬಿದ್ದೀನಿ. ಕಾಲಿಗೆ ಹಾಕೊಳ್ಳೋ ಬದ್ಲಿ ಕೊಳ್ಳಿಗಾರ ಹಾಕೊಳ್ಳಾನು, ಕಮ್ಮಗಿರ್ತೀರಿ ಎಲ್ಲಾರು. ಹೋಗು ನೀರ್ ತೊಂಬ.
ಕೊಳ್ಳಿಗ್ ಹಾಕೊಳ್ಳೋದ್ ಕೇಳ್ತಿ, ನಿಂಗ್ ರಾತ್ರಿ ಯಾರ್ ಹೋಗಂದಿದ್ರ? ಸುಮ್ ಒಂದ್ ತುತ್ತು ರೊಟ್ಟಿ ತಿಂದು ಬೀಳ್ಬೇಕ, ಅದು ಬಿಟ್ಟು ಹೋಗುದ ನಡ್ಕೋತು ಬರುದು ನಡ್ಕೋತ ಅಂದ್ರ ಹಿಂಗ ಆಗುದದು. ಹಾಯ್ಸ್ಕೊಂಡ್ ಹೋಗ್ಯಾರ ಅವ್ರ.
ಏ ಅವ್ನ್ ಬೇರೆ ಒಣ ಮಾತು ಮಾತಾಡ್ತೇವ, ಒಂದ್ ಚರಿಗೆ ನೀರ್ ತೊಗೊಂಬರ್ತೀಯ ಕುಡಿಯಾಕ? ಬಾ ಹಂಗ ನಿನ್ ಗಂಡಗೆ ಇಟ್ಟು ಫೋನ್ ಮಾಡು, ನಮ್ಮ ಅಪ್ಪಗೆ ಹಿಂಗ ಆಗ್ಯದ, ಹಿಂಗ ಜೋತ್ ಬಿದ್ದಾನ ಅಂತೇಳಿ. ಮತ್ತೆ ಜೋತ್ ಬಿದ್ದಾನ ಅಂತ ಕೊಳ್ಳಿಗೆ ಹಾಕೊಂಡು ಜೋತ್ ಬಿದ್ದಾನ ಅಂತ ಫೋನ್ ಮಾಡಿ ಕಾಲು ಸಿಗಿಸ್ಕೊಂಡು ಬಿದ್ದಾನ ಅಂತ ಹೇಳು.
ಹಾ, ಅವನ ಅವನ್ ಹೆಸರು ತೆಗದ್ರ ನನ್ ಮೈ ಎಲ್ಲಾ ಗದ ಗದ ಉರಿತೈತಿ. ನಾ ಅವನಿಗೆ ಫೋನ್ ಹಚ್ಚಂಗಿಲ್ಲ, ಬೇಕಾದ್ರ ನಿನ್ನ ಹಚ್ಕೋ.
ಏ ಯವ್ವ ಹೋಗುವ ನೀರಾರ ತೊಂಬಾರವ್ವ. ಇವು ಎಲ್ಲಿ ಹೋಗ್ಯಾವ ನಾನು ಎರಡು ಬೀಜಗಳು? ಅಪ್ಪಗೆ ಹಿಂಗ ಆಗ್ಯದಂದ್ರ ಎಲ್ಲಿ ತಿರುಗಾಡ್ತಾವೋ ಏನ, ಜರಾನು ಕಾಳಜಿ ಇಲ್ಲ, ಮನಿ ಅನ್ನೋದ ಇಲ್ಲ ಅವಕ್ಕೂ, ಬೇರೆ ತಿರುಗುದು. ಒಳೆ ಉಡ್ಸಿನಪ್ಪ ಯಪ್ಪ, ಅವನವನ ಸಾಕಾಗ್ಯದ ನನಗ.
ತಮ್ಮ ಬರಬ್ಬರಿ ಆತ್ ನೋಡ ಅಪ್ಪಾಗ.
ಬರಬರಿ ಆತ.
ಒಂದೀಟ್ ಏನ್ರ ಆದ್ರ ಸಾಕು, ಕರೆಕ್ಟ್ ಎಂಟು ಗಂಟೆಕ ಎದ್ದು ರೋಡ್ ಹಿಡಿದು ಹೋಗೇ ಬಿಡಪ್ಪ.
ಹೋಗೇ ಬಿಡ್ತಿದ್ದ. ಇದಕ್ಕ
ಯಾಕಪ್ಪ ಅಂತ ಕೇಳಿದ್ರೆ ಭೂಮ್ ಕನ್ಸಕ್ ಭೂಮ್ ಕನ್ಸಕ್ ಬರೇ ಇದು ಅಂದ ಮಾತೆ.
ಈಗ ಅನ್ಸತ್ತೆ ನೋಡೋಣ.
ಬಾ ಕೇಳಮ್ಮ. ಯಪ್ಪ ಯಪ್ಪ, ಹಿಂಗ್ ಕಾಲು ಎತ್ತಿ ಭೂಮ್ ಕನಸ್ಲೇನು?
ಏ ನಿಮ್ಮವ್ರ ನನಗ ಭೌಂಕಲ್ಲ ಅಲ್ಲದಂಗ ಆಗಿ ಅವ್ನ ಮೆತ್ತಗ ಹಾಕಿ ಕುಂತೀನಿ, ಭೌಂಕ್ ಕಲ್ಸಕತ್ತೇನಂತ. ನಿಮ್ಮವ್ರು ನನಗೆ ಹಿಂಗ ಆಗ್ಯದ ಅಂದ್ರೆ ಏನ್ ಚಿಂತೆನೇ ಇಲ್ಲ ನಿಮಗ? ಆ ನಿಮ್ಮ ಅಪ್ಪ ಆಕ್ಸಿಡೆಂಟ್ ಬಿದ್ದು ಬಂದಾನ ಒಂದ್ ಜರ ಏನಾರ ಹೇಳಿ. ಎಲ್ಲಿ ಹೋಗಿದ್ದಿರ್ಲ ಇಷ್ಟೋ ತನಕ?
ಎಲ್ಲಿಲ್ಲಪ್ಪ, ಇಲ್ಲ ಅಡ್ಡಾಡಕ್ ಹೋಗಿ. ನೀನು ಹೇಳಿದಾರ ಮಾತ್ ಕೇಳಲ್ಲಪ್ಪ. ಬರೇ ಎಂಟು ಗಂಟೆ ಅಂದ್ರೆ ಚಾಲೂನ, ಎದಕ್ಕಂದ್ರ ಬೋಂಗ್ ಕನ್ಸಕನಪ್ಪ.
ಎಲ್ಲಿ ಭೌಂಕ್ಲೆ ನಂದ ಭೌಂಕ್ ಹಾಕಿ ಕುಂತದ. ನಾ ಊರಾಗ ಅಡ್ಡಾಡಕ್ ಹೋದ್ರ ಎಲ್ಲಿಗೆ ಹೋಗ್ತೀಯಪ್ಪ ಅಂತ ಕೇಳ್ತೀರಿ ಅಂತ ತಿಳಿದು ಗಪ್ಪತ್ತಲೇ ಹೋಗಿನಲ್ಲ. ಬರ್ ಮುಂದೆ ಅವನ ಆಯುಸ್ಕೊಂಡ್ ಹೋಗ್ಯಾನ. ಲೇ ಬಾಳ ತ್ರಾಸ ಆಗ್ಯದಲೇ ನಿಮ್ಮ ಅಪ್ಪಗ. ಒಂದ್ ಜರ ಕಾಲಿ ಚುಗ್ರಲಿ, ಖಾಲಿ ಚುಗ್ರಲಿ
ಏನ್ ಏನಪ್ಪ ಕಾಲು ಬೇಡ, ಕುತ್ತಿಗೆ ಚಿಗ್ಲೇನು?
ಇಚ್ಗೋರ ನೀವು
ಅಂದ್ರೆ ಕುತ್ತಿಗೆ ಚಿಗ್ ರೂಢ ಆಯ್ತಪ್ಪ.
ಮರೇ. ಯವ್ವಾ
ಯಪ್ಪ
ಬರಬ್ಬರಿ ಆಗೈತಿ.
ಹುಟ್ಟು ಬ್ಯಾಡಲಿ, ಚೊಣಕ್ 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 ಹೊಡ್ಯಾಕತ್ತದ.
ಬಿಡುಲೆ ಬಿಡಲೆ ಬಿಡಲೆ. ಏ ಹಂಗ ಬರಬ್ಬರಿ ಆಗೈತಿ ನೋಡು. ನಮಗೇನ್ರ ಒಂದ್ ನೆವ ಹೇಳಿ ಊರಾಗ ಅಡ್ಡಾಡಕ್ ಹೋಗಿದ್ರ ಇಲ್ಲೇ ಬಿದ್ದಲ್ಲೇ ಒಂದ್ ರೊಟ್ಟಿ ತಿನ್ನಿ.
ಯಪ್ಪ ಯಪ್ಪ, ಇದೊಂದ್ ಕಾಲ ಹಾಕ್ಲೇನು? ಎರಡು ವಿಷಯ ಮಕ್ಕು
ಯವ್ವಾ ಎಲೆ ಇಳಿಸಲೆ ಇಳಿಸು, ಅದಕ್ ಬ್ಯಾನ್ ಆಗಕತ್ತ ಹೇಳಿ ಇಳಿಸಲೆ ಇಳಿಸಲೆ.
ಇಳಿಸ್ಲ?
ಏ ನಿನ್ನವನು ಅವ್ರು
ಯಪ್ಪಗ ನಾ ಹಿಂಗ್ ಜೋಕಲಿ ಆಡ್ತೀನಿ ನೋಡ್ ಮತ್ತೆ.
ಯವ್ವ ಮಗಳ ಬಾರ ಯವ್ವ, ಚಲೋ ಇದ್ದ ಕಾಲನು ಮುರಿತಾರ ಇವ್ರು. ಜಲ್ದಿ ಬಾ, ಹಗ್ಗ ಬಿಡ್ರಿ, ಸರ್ದು ನಿಂದಿರ್ಲಿ.
ಯಪ್ಪ ನಾ ಈ ಕಾಲ್ ಮ್ಯಾಗ ಕುಂದ್ರಲೆ.
ಯಪ್ಪೋ
ಏ ಎಟ್ಟರೆ ಒದ್ರೋದದ ತರತನ ಸಮಾಧಾನ ಇಲ್ಲ ನಿನಗ.
ಯಾಕ ನೀರ್ ತಂದೆ? ಎಟ್ ಜೀವದೆ ಇವತ್ತು ತಮ್ಗಳ ಮ್ಯಾಗ ಎಲ್ಲ ಹೊರಗೆ ಅಡ್ಡಾಡಕ್ ಹೋಗ್ಯಾರ ಅಂತೇಳಿ.
ಲೇ ನನಗೊಂದಿ ಸರಿ ಲೇ ನೀರು.
ಅಯ್ಯಪ್ಪ, ಚೆಲ್ಲಿದ ಮೇಲೆ ಹೇಳ್ತೇನ ಅಪ್ಪ.
ಯವ್ವ ಏನ್ ಮಾಡ್ಲಿ ಬಹುರ್ಲೇ, ಚರ್ಗಿ ತಂದು ಖಾಲಿ ಕೊಡ್ತೀರಾ?
ಯಪ್ಪ ತೋ
ನೀ ನೋಡ ಅಪ್ಪನ ಮೇಲೆ ಜೀವದ್ಯಾ ನೀ, ನಿನಗೇನಾಗ್ಯದ? ನನಗ ನೀರ್ ಹೇಳಿದ್ರ ನನ್ನ ಮಕ್ಕಳಿಗೆ ತಂದು ಕೊಟ್ಟಿ.
ಯಪ್ಪ
ಹೋಲ್ ಬಿಡು, ದಂಡದ್ ಬಂದಾರ ಕುಡ್ದಾರ ಏನಾಯ್ತು? ನೀ ಏನ್ ಮಕ್ಕೊಂಡಿಲ್ಲ ಮಕ್ಕೊಂಡಿಲ್ಲ ಆರಾಮ.
ಯವ್ವಾ ನೀವೇ ನಾನು ನೋಡೋರಲ್ಲವ್ವ, ನೀವು ನಾನು ನೋಡೋರಲ್ಲ.
ಯಪ್ಪ
ಯಾವಾಗ ಸತ್ತಾನು ಎಲ್ಲ ಆಸ್ತಿ ಎಲ್ಲಿ ನಮಗ್ ಮೂವರಿಗೆ ಆಗುತ್ತಂತ ವಿಚಾರ ಮಾಡಿದ್ ಕಾಣತ್ತ.
ಮಾವನ ಕಾಲು ಮುರಿದ್ರ ಫೋನ್ ಹಚ್ಚಲಾರ್ದ ಕೂತಾಳ ನೋಡಿಕಿ, ಎಟ್ಟು ಬ್ಯಾನ್ ಇಲ್ಲಾರ್ದ ಕೆದಾಳ. ಅಮ್ಮಾರ ಏನ್ ಮಾಡ್ಕೊಂಡಿರ್ತೀನಿ ಹಿಂಗ್ಯಾಂಗ?
ಏ ಈಗ ಬಂದೆ ಮಮ್ಮ.
ಹಾ ಸರಿ ಸರಿ. ಅಲ್ಲೋ ಕಾಲು ಮುರ್ಕೊಂಡು ನಿಮ್ಮ ಅಪ್ಪ ಮನ್ಯಾಗ ಬಿದ್ದಾನ, ಒಂದು ಫೋನ್ ಹಚ್ಚಲಾಕ ಬರುದಿಲ್ಲ? ಏ ದುರ್ಗಾವನ ಅಂತಕಿನ ಫೋನ್ ಹಚ್ಚಿ ಹೇಳಾಕ ಬರುದಿಲ್ಲ ನಿಂಗೆ ಆಗ್ಯದ ಅಂತ ಹೇಳಿ.
ಆ ನಿನ್ನ ಫೋನ್ ಹಚ್ಬೇಕಾ? ನಿನ್ಗೆ ಯಾವ ನಾಯಿ ಫೋನ್ ಹಚ್ತೈತಿ?
ಹಾ ನಾಯಿ ಫೋನ್ ಹಚ್ತಿದ್, ನಾಯಿ ಕೈಯಾಗ ಫೋನ್ ಇದ್ರೆ ಹತ್ತು ದಿನಕ್ಕೆ ಹತ್ತು ಸಲ ಹಚ್ತಿತ್ತು, ಅದಕ್ಕಿಂತ ಕನಿಟ್ಟದೀನಿ ಗೊತ್ತಾಗುದಿಲ್ಲ. ಕಾಲು ಮುರ್ಕೊಂಡು ಮನ್ಯಾಗ ಬಿದ್ದಾರ.
ನನಗ ನಾಯಿಕಿತ ಕಣ್ಣಿಟ್ಟೈತಿ, ಅದಕ್ಕ ನಿನ್ ಜೋಡಿ ಇರ್ಲಾರ್ದನ ನಾ ಇಲ್ಲಿ ನಮ್ಮ ಅಪ್ಪನ ಮನಿ ಬಂದೀನಿ, ಇಲ್ಲಿ ಬಂದು ಬೈತಿ.
ಏ ನೀ ಇಲ್ಲೇ ಶಟೆಲ್ಯಾಕ ಇಂಥದ್ ಕರೆ ಫೋನ್ ಹಚ್ಚಿ ಹೇಳ್ಬೇಕಿಲ್ಲ, ಏ ನೀವ್ರ ಹೇಳ್ಬೇಕಿಲ್ರಲ್ಲೇ.
ಏ ಏನ್ ಬಿಡು ಮಮ್ಮ, ನಾ ಹಚ್ಬೇಕಂತ ಮಾಡಿದ್ಯಾ, ಅಕ್ಕನ ಬ್ಯಾಡ ಅಂತಂದ್ಲ.
ಬ್ಯಾಡತ್ತಾಳೋ ಆಕಿದು, ನಾನು ಕೂಡ ತಿಂಡಿನೇ ಬೆಳ ಬೆಳಸ್ಲತ್ತಾಳ ಆಕಿ.
ಫೋನ್ ಯಾರಿಗ್ ಹಚ್ತಾರ? ಸಂಬಂಧ ಇದ್ದವ್ರಿಗ್ ಹಚ್ತಾರ. ನೀ ಏನ್ ಸಂಬಂಧ ನನಗ?
ಸಂಬಂಧ ಇಲ್ಲ ಅನ್ನ ನಿನಗ?
ಎಲ್ಲ ಸಂಬಂಧ ಮುರ್ಕೊಂಡದಾಳ. ಎದಕ್ ಬಂದಿದಿಲ್ಲಿ?
ಹಾ ನಮ್ಮ ಮಾವನ್ ಕರ್ಕೊಂಡು ಹೋಗ್ಲಾಕ ಬಂದಿನ ಮನಿಗೆ.
ನಮ್ಮ ಅಪ್ಪನ್ ನೀ ಯಾಕ್ ಕರ್ಕೊಂಡ್ ಹೋಗ್ತಿದಿ?
ಒಯ್ದ ದವಾಖಾನಿಗೆ ತೋರಿಸ್ತೀನಿ. ಇಲ್ಲಿ ಮನಿ ಮುಂದೆ ಆರಾಕೊಂದು ಬಿದ್ದಿಲ್ಲ ನೋಡಿದು, ಉರ್ಲ್ ಹಾಕದವ್ರ ಕಾಲು ಹಾಕದಾಗ ಸಿಗಸಿ ಇಲ್ಲಿ ಆರಾಮಾಕತ್ತೇನಿ. ಇಲ್ಲಿ ನಾ ಒಯ್ದ ದವಾಖಾನಿಗೆ ತೋರಿಸ್ತೀನಿ, ಏನ್ ಬೇಕಾಗಿಲ್ಲ, ನಾ ಕರ್ಕೊಂಡು ಹೋಗ್ತೀನಿ.
ನಾವೆಲ್ಲಾ ನೋಡ್ಕೋತೇವಳ, ನೀ ಏನ್ ಬ್ಯಾಡ. ಏ ನಿಂತಿರಲ್ಲ ಹೇಳ್ರಿ.
ಹಾ ಮಮ್ಮ, ಅಪ್ಪ ಇರ್ಲಿ ಇರ್ಲಿ ಮಮ್ಮ, ಇರ್ಲಿ ಇರ್ಲಿ.
ಇಲ್ಲೇ ಇರ್ಲಿತೆ, ಅದೊಂದು ಕಾಲು ತೂಗ್ ಹಾಕ್ರಿ.
ಹಾಕ್ಲೆ ಮಮ್ಮ?
ಏ ತೂಗ್ ಹಾಕ್ಲಕ್ಕೆ ಹೊಕ್ಕಿಯಲ್ಲ ಲೇ.
ಏ
ಮಾಮಾರ
ಯವ್ವ ಯವ್ವ ಏ
ಯಪ್ಪ
ಅಲ್ರಿ,
ಆ ಬಡಿಬೇಡ ಯವ್ವ ಬನ್ನಿ.
ಇದೇ ಈಗ ಬಂದಿನ್ರಿ. ಯಾಕೆ ಇದು ಹೆಂಗಾಯ್ತ್ರಿ?
ಹೆಂಗನ್ನಕೇನೋ ದಾರಿ ಹಿಡ್ದು ಹೊಂಟಿದ್ನಿ, ಅವನ ಬಂದು ಕುದ್ದೋಗ್ಯಾನೋ.
ಈ ನಮನಿ
ಹ್ಞೂ ಅವನವನ ನನ್ನ ಮಗನಿಗೆ ಒದರಿದ್ರೆ ನಿಂದಿರ್ಲಿಲ್ಲ, ಬರ್ರಂತ ಹೋಗೇ ಬಿಟ್ಟ.
ಹಾಯಿಸ್ದವ್ರು ಯಾರೇ ನಿಂದಿರ್ತಾರನ್ರಿ ಒದ್ರನ?
ಅವ ಯಾವ ಅದನು ಏನು ಏನೋ ಪುಣ್ಯಾತ್ಮರು ದಾರ್ಯಾಗ ಹೊಂಟಿದ್ರು, ಅವರ ಹೊತ್ಕೊಂಡು ಬಂದು ದವಾಖಾನಿಗೆ ಹಾಕಿ ನಮನಿ ಮಾಡಿಟ್ಟಾರ.
ನನಗೂ ಅವರ ಬಂದು ಹೇಳ್ಯಾರ್ರಿ ಹಿಂಗ ಆಗ್ಯದ ಅಂತ ಹೇಳಿ.
ಹೌದಲ್ಲ?
ಹಾ ನಿಮ್ಮ ಮಗಳ ಒಂದು ಫೋನ್ ಹಚ್ಚಿ ಹೇಳಿಲ್ಲ ನನಗೆ ಈಕಿ.
ಅವು ಬಿಕ್ಕೊಂಡು ಬೀಳಿ ಮಕ್ಕಳ ನಾವು.
ಈಗ ಇಲ್ಲಿ ಆದ್ರೆ ನಿಮ್ಗೆ ವ್ಯವಸ್ಥೆ ಬರೋಬ್ಬರಿ ಆಗುದಿಲ್ಲ.
ಹಾ
ನಡ್ರಿ ನಾವು ಅಲ್ಲೇ ಹೋಗೋಣ ಮನೆಗೆ, ಅಲ್ಲೇ ದವಾಖಾನಿಗೆ ತೋರಿಸ್ತೀನಿ ನಿಮ್ಗೆ.
ಕರೆ ಅಪ್ಪ, ದೇವರಂತ ಮನುಷ್ಯ ನೋಡಾಳೆಯ ಅವನವನ.
ಆ ಕಡೆ ಹೋಗೋಣ ನಡ್ರಿ ನಾವು.
ಬ್ಯಾಡ ಮಮ್ಮ, ಅಪ್ಪ ಇಲ್ಲೇ ಇರ್ಲಿ.
ಹಾ ಅಪ್ಪಿಲೇ ಇರ್ಲಿ ಹೇಳ, ಅಪ್ಪಿಲೇ ಇರ್ಲಿ, ಕುತ್ತಿಗೆ ಚಿಕ್ಕಿ ಸಾಯಿ ಹೊಡಿತೀವಿ ಅಂತ ಹೇಳು.
ಬಂದ್ರ ಏ ಹೊಡಿತಾರ ನಿಮ್ಮನ್ನ ಅವ್ರು, ಜಮ ಹೊಡಿತಾರ ಇವ್ರ.
ಅಪ್ಪನ ಅಂದ್ರ ಕುತ್ತಿಗೆ ಚಿಕ್ತಿ ನಮ್ಮಮ್ಮ, ಯಾರ ತಲೆ ಕೆಡ್ಸಿ ನೀನು ಅಂತ ಹುಡುಗರ ನಾವು.
ಏ ನೀವು ನೀವು ನಿಮ್ಮ ಅಕ್ಕ ನೀವು ಕುಡಿ ಇಲ್ಲೇ ಇರೋ, ನಾ ಕರ್ಕೊಂಡು ಹೋಗ್ತೀನಿ, ಎಲ್ಲ ವ್ಯವಸ್ಥೆ ಮಾಡ್ತೀನಿ.
ಏ ನೀ ಯಾರ್ ನಮ್ಮ ಅಪ್ಪನ್ ಕರ್ಕೊಂಡೋಗಾಕ?
ಏ ನಮ್ಮ ಮಾವ ಅದ, ನಾವ ಹೆಣ್ಣು ಕೊಟ್ಟಾವ, ಮತ್ತೆ ನೀ ಯಾರ?
ಎಲ್ಲದಾಳ ನಿನ್ ಹೆಂಡ್ತಿ? ಈಗೆಲ್ಲ ನಂದು ನಿಂದು ಮುಗ್ದದಾಳ.
ಆ
ಹಾ.
ಹಂಗ ಅನ್ಬೇಡ ಯವ್ವ, ಹಳೆಯ ಚಲೋ ಅದನ ಮಾಡ್ಕೊಂಡು ತಿನ್ನು.
ಅಕ್ಕಿ ಹೆಂಗ್ ಮಾಡ್ಕೊಂತಿತ್ತಾಳ್ರಿ? ನಾನು ಕೂಡ ಕುಂದ್ರ ಶಾಕ್ಲತ್ತೀನಿಲ್ಲ, ಅದು ಚಂದ ಕಾಣಿಸಿಲ್ಲ ಅಕ್ಕಿಗೆ. ಓಡಿ ಬಂದಾಳಿ ಇಲ್ಲಿ ಬಿಟ್ಟ ಜಗಳ ತಗದ. ನೀ ಏನ್ ಬೇಕಾದ ಮಾಡ, ಮಾಮ ನಾ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಹೋಗಿ ದವಾಖಾನಿಗೆ ತೋರಿಸಿ ಆರಾಮ್ ಮಾಡಿಸ್ತೀನಿ ನಾ.
ಮಮ್ಮ ನಾವು ತೋರಿಸ್ತೀವ ದವಾಖಾನಿ.
ಏಯ್ ನೀವೆಲ್ಲ ತೋರ್ಸೋದು ಗೊತ್ತೈತೆ ಹೇಳ ನನಗೆ, ನೀವು ತೋರಿಸಿದ್ರೆ ಹಿಂಗ್ಯಾಕೆ ನೆಳಾಡ್ಕೋತ ಬೀಳ್ತಿದ್ದ. ನಾ ಕರ್ಕೊಂಡು ಹೋಗ್ತೀನಿ ಮಾಮಾರ, ನೀವು ನಡ್ರಿ ಹೋಗುಣ ನಡ್ರಿ ನಾವು.
ಹಾ ಜರ ಕಾಲಂತ ಬಿಡಿಸ್ಪ, ಎತ್ಕೊಂತೇನ
ಹಾ ರೀ ಎತ್ ಎತ್ಕೊಂಡು ಯಾಕ್ರಿ? ಎತ್ಕೊಂಡು ಹೋಗ್ಲಕ್ ನಿಮ್ಗೇನಾಗ್ಯದ? ಬಾಲಪ್ಪನ್ ಟಮ್ ಟಮ್ ಹೇಳಿನಿ, ಟಮ್ ಟಮ್ನ್ಯಾಗ ಹೋಗ್ಬಿಡುನತ್ತ ಹೇಳೇನ್ರಿ, ಬರ್ತಾನೀಗ.
ಕರ್ಕೊಂಬಾರಪ್ಪ ಅವನ್ನ.
ಹಾ ಇವ್ ಮಕ್ಳು ಸಾಯ ಹೊಡಿತಾವ ನನ್ನ.
ಈ ಕಾಲಿಗೆ ದುನಿಯಾದ ರೊಕ್ಕ ಹಾಕಿನ, ನಮ್ಮ ಅಪ್ಪನ ಎಲ್ಲೂ ಕಳ್ಸಂಗಿಲ್ಲ.
ಏನು ಈ ಕಾಲಿಗೆ ಭಾಳ ರೊಕ್ಕ ಹಾಕಿ? ಏ ಕೊಡ್ಲಿ ತೊಂಬೋಗ್ಲಿ, ಇದೊಂದು ಕಾಲು ಕಡ್ದಕ್ಕಿ ಕೈಯಾಗ ಕೊಟ್ಟು ಕರ್ಕೊಂಡು ಹೋಗ್ಕನ್ನ.
ಎದಕ್ ಮಮ್ಮ? ಏ ತೊಂಬರ್ತೀನಿ ಮಮ್ಮ, ತೊಂಬರ್ತೀನಿ.
ಏನ್ ಏನ್ ಏ ಉಡಾಳ ನನ್ನ ಮಕ್ಳ, ಇವ ಯಾವ್ಲೇ ಇವ?
ಏ ಇಲ್ರಿ, ಆಕಿ ಭಾಳ ರೊಕ್ಕ ಹಾಕ್ಯಾಳತ್ತಿ ಕಾಲಿಗೆ, ಈ ಕಾಲು ಕಡ್ದು ಕೊಡುನ ಆಕಿಗೆ.
ಯವ್ವ ಬ್ಯಾಡ ಬ್ಯಾಡ, ಏನಲೇ ಇದೊಂದು ಕಾಲು ತೆಗೆದು ಕೊಟ್ಟು ಕೇಸಿ ಒಂದ ಕಾಲಿಲ್ಲ ನಾ ಏನು ಮಾಡ್ಲು?
ಎರಡು ಕಾಲು ಇಟ್ಕೊಂಡು ಏನ್ ಮಾಡ್ರಿ ಏಸ್ ದಿನ ನೀವು?
ಹ್ಮ್ ಅದಕ್ಕಂತ ಒಂದ್ ತೆಗಸ ಬಿಡ್ಬೇಕಂತೆ.
ಏನು ಮಾಡೇ ಇಲ್ಲ. ಹೋಲ್ ಬಿಡ್ರಿ.
ಏ ಯಪ್ಪ, ಅವ್ರು ಬೇಕು ಇವ ಬ್ಯಾಡ ಅಂತಲ್ಲೋ ಮಾರಾಯ.
ಮತ್ ನೋಡ್ರಲ್ಲ ಕಳ್ಸನ ಹೆಂಗ್ ಮಾಡ್ತಾಳೆ, ಕಾಲಿಗೆ ರೊಕ್ಕ ಭಾಳ ಹಾಕ್ಯಾಳತ್ತ.
ಹೋತಿನಂದಿಲ್ಲ, ಹೋಗ, ಅದನ್ ಕಡದಿಟ್ ಹೋಗ್ಕಾರ, ಹೋಗ ಒಂದ್ ಕಾಲ್ ತೊಗೊಂಡ್.
ಯವ್ವ ಯವ್ವ, ಇನ್ನೀನ ಯವ್ವ ನನಗ್ ಮಗಳು
ನಿನಗ ಮಕ್ಕಳಕಿತ ಆಳ ಹೆಚ್ಚಾಗ್ಯಾನಲ್ಲ, ಹೋಗ
ಇಲ್ಲವ. ಇವತ್ತು ಗೊತ್ತಾತ ಅವನು ಗುಣ. ಇವ ಅವ್ರು ಕುತ್ತಿಗೆ ಚುಕ್ತೀನಿ ಅಂತಾರ, ಇವ ಒಂದ್ ಕಾಲು ತೆಗಿತೀನಿ ಅಂತಾನ.
ಏ ಕಾಲ್ ತೆಗಿತಾನಂದ್ರ ಮತ್ ನೋಡ್ರಲ್ಲ ಹೆಂಗ್ ಕಳ್ಸ ಕರ್ಕೊಂಡ್ ಹೋಗನಲ್ಲ ಹೇಳ.
ನಾನ್ ನಿನ್ ಬಿಟ್ಟು ಎಲ್ಲಿ ಹೋಗಲ್ವ?
ಈ ಕಾಲಿಗೆ ಭಾಳ ರೊಕ್ಕ ಹಾಕ್ಯಾಳತ್ತಕಿ, ಇದೊಂದ್ ಕಾಲ ಈಕಿಗೆ ಕೊಡುನು, ತೊಗೊಂಡ್ ಹೋಗುಣ್ರಿ ನಿಮ್ಮನ್ನ.
ಒಟ್ಟ ನಾನು ಏನಾರು ಮಾಡ್ಬೇಕಂತಿಲ್ಲ.
ಏ ಏನಿಲ್ರಿ,
ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಕುಂದಿರ್ಸಿ ತಟ್ಟಾಸಿ.
ಈಗ ಬಾಲಪ್ಪನ್ ಟಮ್ ಟಮ್ ಬರ್ತದ್ರಿ,
ಏ ಬ್ಯಾಡಪ್ಪ,
ಆ ಟಮ್ ಟಮ್ ಬರೋದ್ರಾಗೆ ಕಡಿತೀನ ಅದನ್ನ.
ಆ ಬಾ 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 ಯವ್ವ,
ಹೋಗ.
ಇವ ನಾನು ಬಸ್ ಸ್ಟ್ಯಾಂಡ್ ಕುಂದಿರ್ಸಿ ರೊಕ್ಕ ಇಸ್ಕೊಳಕ್ ಮಾಡ್ತಾನವ.
ಈಗ ಹೆಂಗ್ರಿ ನೀವೇನ್ ಬರ್ತೀರೋ ನಾ ಹೋಲಿ?
ಏ ಮೊದಲು ಕಾಲು ಇಳಿಸು. ಹಾ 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 ಹೋಗ್ಬೇಡ, ನನಗೆ ಆರಾಮಾಗೋ ತನಕ ಇಲ್ಲೇ ಇರು, ಆಮೇಲೆ ಹೆಂಡತಿ ಕರ್ಕೊಂಡು ಹೋಗು.
ಹಾ ಬಿಡ್ರಿ, ಹಗಾರ ಬಿಡ್ರಿ ತೆಳಗ. ಹಾ ರೀ.
ಆ ನಾನಾ ಹರಿಬ್ರಹ್ಮ ಬಂದ್ರು ಇವನ್ ಜೋಡಿ ಹೋಗಂಗಿಲ್ಲ.
ಏ ನೀ ಯಾಕೆ ಬರ್ತೀಯ ನಾನು ಕೂಡ? ನಾ ಏನ್ ಸಂಬಂಧ ಅದೇ ನಿನಗ? ಇಲ್ಲೇ ಇರು, ಇಲ್ಲೇ ಶೆಟ್ಟಿ ನೀನು.
ಇರ್ತೀನ, ನಡಿ ನೀನ್.
ಹಾ ಮಾಮಾಗ ಆಗೋ ಬದ್ಲಿ ನಿನಗಾಗಬೇಕಾಗಿತ್ತು ನೋಡು, ಬೀಳ್ತಿದ್ ಕಾಲ್ ಮುರ್ಕೊಂಡ್ ಒಳಗ.
ಇದಕ್ಕೆ ನಾನ್ ನಿನ್ ಜೊತೆ ಇಲ್ಲ, ನಡಿ.
ಹಾ ನೋಡ್ರಿ ಹೆಂಗ್ ಮಾತಾಡ್ತಾಳ ನೋಡ್ರಿ ಆಕಿ.
ಏ ಹುಚ್ಚ ಹುಡುಗಿ ಐತಿ.
ನನಗೇನ್ ಹೇಳ್ಬೇಡ್ರಿ, ನಿಮ್ ಕಾಲ್ ಆರಾಮ ಆಯ್ತಪ್ಪ ಅಂದ್ರೆ ನೀವ ತಂದ್ ಮನಿಗ್ ಹಚ್ರಿ ಆಕಿನ. ಬರ್ತೀನ್ರಿ.
ಏ ಸಿಗಿಸಿ ಹೋಗ ಬಾ.
ಏ ತಮ್ಗೊಳೆ ಎಲ್ ಹೋದ್ರು? ಬರ್ರಿ ಜಲ್ದಿ, ಅಪ್ಪ ಹೊಯ್ಕೊಳತಾನ, ಅಲ್ಲಿ ಹಗ್ದಾಗ ಕಾಲ್ ಸಿಗಿಸ್ಬೇಕ.
ಏ ಕಾ ಮಾಮ ಹೋದ್ನಾ?
ಹೋದ್ನ ಯಾಕ ಏನಾಯ್ತು?
ಈ ಕಾಲ್ ಕಡೆ ಇದನ್ ತೊಗೊಂಬಂದಿದ್ನಿ ಕೊಯ್ತಾ.
ಯವ್ವಾ, ಏ ತಿಳಿತದ ಇಲ್ಲ ನಿಮಗ?
ಈ ಕಾಲ್ ಸಿಗಿಸ್ಬೇಕಾ?
ಅಪ್ಪನ್ ಕಾಲ್ ಕಡಿತೀರಿ?
ನಿಂದೊಂದ್ ದೊಡ್ಡ ಹೆಣಗ್ಲಪ್ಪ ನಿಂದು.
ಯವ್ವ
ಸಾವ್ಕಾಸು.
ಏ ಏನ್ ಜೋಡಾಗಿ ಎತ್ತಗ
ಅವಕಾಶ
ಯಪ್ಪ ಸೊಂಡೆವು ಕಡಿನಾ?
ಹಾ ಹ್ಞೂ ಹಾಕ್ರಿ. ಏ ಎಂತ ಮಕ್ಕಳು ಹುಟ್ಟಿರ್ಲ ಯಪ್ಪ. ಯವ್ವ ನನಗೆ ಎಲ್ಲಾರು ಕರ್ಕೊಂಡು ಹೋಗುವ ಯವ್ವ, ನನಗಿಲ್ಲಿ ಇರಕ್ ಆಗುದಿಲ್ಲ. ನಿದ್ದೆ ಹತ್ತಿದಾಗರ ಈ ನನ್ನ ಮಕ್ಕಳು ಕಡ್ದು ಹಾಕೋರ ನನ್ನ ಕಾಲು. ಅವ ವಾದ ಅವನು ಕಡಿದು ಹೇಳಿ ಹೋದ. ಈ ನನ್ನ ಮಕ್ಕಳು ಕೊಳ್ಳಿ ತೊಂಬಂದ್ರೆ ಮಚ್ಚ ತಂದಾರವ್ವ, ಉಳಿಯಂಗಿಲ್ಲವ್ವ.
ಏ ತೊಂಡ್ ಹೊರದನೆ.
ಇಟ್ಟು ಹೋಗ್ಲೆ.
ಯವ್ವ ಆ ಬಿಡು ಕೈ ಯವ್ವ, ಇಚ್ಚಕ್ ಬ್ಯಾಡ್ರು.
ಯಪ್ಪ ಕಾಲ್ ಬಾಳ್ ಬೆನಿಗೈತಿ. ಹಾ ಶೆಟ್ಟದಾರ್ಗತೆ ಮಾಡ್ತಿಲ್ಲಪ್ಪ.
ಆ
ಈಗೇನು ಚಾ ಮಾಡ್ಕೊಂಡ್ ಬರ್ಬೇಕನ್ನ?
ಚಾ ಏನ್ ಬ್ಯಾಡವ ಯವ್ವ, ನಿಮ್ಮ ಅಪ್ಪ ಆರಾಮಾಗೋ ತನಕ ಕೈ ಹಿಂಗ ಇರ್ಲಿ.
ಆಯ್ತಳಪ್ಪ, ನೀ ಆರಾಮ್ ಮಕ್ಕೋ, ನಾ ಹೋಗಿ ಚಾ ಮಾಡ್ಕೊಂಡ್ ಬರ್ತೀನಿ.
ಯವ್ವ, ಇವು ಬೀಜಗಳು ತಗೊಂಡ್ ಹೋಗ ಯವ್ವ.
ಯಪ್ಪ ನಾ ಕೈ ಇಡ್ತೀನಿ.
ಎಲ್ಲಿ ತೆಗಿರ್ಲಿ?
ಯಪ್ಪ ನೀವ್ ನಾವಿರೋ ಮಟ್ಟ ಅನ್ಸಕ್ ಹೋಗ್ಬೇಡ. ಇದಕ್ ಚಿಂತೆ ಮಾಡ್ತೀಯ? ನಿನ್ ದವಾಖಾನಿಗೆ ಹೋಯ್ತೀವಿ, ಎಲ್ಲಾ ವ್ಯವಸ್ಥೆ ಮಾಡ್ತೀವಿ. ಆದ್ರ ನೀ ಕಟ್ಟಿ ಕುತ್ಕೊಂಡು ಹೊರ ಹೊರ ಒದ್ರಿದಿ, ಮಾಮ ಏನ್ ಹೇಳ ನೋಡು, ಅದನ್ನ ಮಾಡ್ತೀವಿ ಮತ್ ನೋಡು.
ಬೇಡಪ್ಪ ಯಪ್ಪ, ನೀವು ಮಾಡೋರ ಅದಿರಿ ನನಗ ಬೇಡ. ಎಲ್ಲ ನಿಮ್ಮ ಅಕ್ಕನ ನೋಡ್ತಾಳ.
ಹ್ಮ್ ಹ್ಮ್
ಆಯಪ್ಪ, ನೀವು ತಿರ್ಗಾಡಕ್ ಹೋಗ್ರಿ, ನಂದೊಂದ್ ಜರ ಕಾಲು ತೆಳಗಿಳಿಸಿ ಹೋಗ್ಬಿಡ್ರಪ್ಪ ಯಪ್ಪ, ಪುಣ್ಯ ಬರತ್ ನಿಮ್ಗ.
ಹಾ ಇಳಿಸ್ಲಪ್ಪ.
ಹಾ, ಸಾವಕಾಶ ಸಾವಕಾಶ ಬಿಡ್ರಿಲಿ.
ಹಾ ಹ್ಮ್
ಆ ಹಾ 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 ನೋಡ್ರಿ ಹೆಂಗ್ ಮಾಡ್ತೀರಿ ಮಕ್ಕಳು.
ಯಪ್ಪ ನಾವ್ ಹೋಕ್ಕಿವಿ.
ಯಾರ್ಯಾರು ಹುಟ್ಲಿಲ್ಲಪ್ಪ ಯಪ್ಪ. ಅಲ್ಲ, ಆಕ್ಸಿಡೆಂಟ್ ಆಗಿ ಬಂದ ನಮ್ಮ ಅಪ್ಪ, ಜರ ಕಾಳಜಿಯಿಂದ ನೋಡ್ಬೇಕು, ಏನಾರ ತಿಳಿಸಿ ಹೇಳ್ಬೇಕು ಅಂದ್ರೆ ನನ್ನ ಮಕ್ಕಳು ತಿಳಿಸಿ ಹೇಳುವ ಅಲ್ಲಿ. ಹ್ಞೂ ಆ ಹಾ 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 ಆದ್ರೂ ಜರ ಕಾಲು ಜೋತ್ ಬಿದ್ದಿಂದ ಸ್ವಲ್ಪ ಏನೋ ಹಗುರಾದಂಗ ಆಗ್ಯದಪ್ಪ ಯಪ್ಪ. ಎಲ್ಲಿ ಹೋತಿದ್ ಮಗಳು ಚಾ ಮಾಡ್ಕೊಂತೀನಿ ಅಂತೇಳಿ ಮಾಡ್ತಿರ್ತಾಳೋ ಏನ್ ಅಲ್ಲೇ ಒಳಗ ಕುಂದಿರ್ತಾಳೋ, ನನ್ನ ಬಗ್ಗೆ ಚಿಂತೆನೇ ಇಲ್ಲ. ಆೋ ಆೋ.